ಇಂಧನ ಇಲಾಖೆ ವಿದ್ಯುತ್ ಪರಿವೀಕ್ಷಣಾಲಯ. ಶ್ರೀ ಸಿದ್ದರಾಮಯ್ಯ, ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಶ್ರೀ ಡಿಕೆ ಶಿವಕುಮಾರ್, ಮಾನ್ಯ ಉಪಮುಖ್ಯಮಂತ್ರಿಗಳು, ಬೃಹತ್ ಮತ್ತು ಮಧ್ಯಮ ನೀರಾವರಿ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಕೆಜೆ ಜಾರ್ಜ್, ಮಾನ್ಯ ಇಂಧನ ಸಚಿವರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಕಾಲ್ನಡಿಗೆ ಜಾಥೆಗೆ ಚಾಲನೆ. ದಿನಾಂಕ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಎಂಟು ಗಂಟೆಯಿಂದ. ಸ್ಥಳ ಘನ ವಿಧಾನಸೌಧದ ಭವ್ಯ ಮೆಟ್ಟಿಲುಗಳಿಂದ ಕೆಆರ್ ವೃತ್ತದವರೆಗೆ. ಉದ್ಘಾಟನೆ ಮತ್ತು ಜಾಥಾಗೆ ಚಾಲನೆ ಶ್ರೀ ಕೆಜೆ ಜಾರ್ಜ್, ಮಾನ್ಯ ಇಂಧನ ಸಚಿವರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಘನ ಉಪಸ್ಥಿತಿ ಶ್ರೀ ಪಿಸಿ ಮೋಹನ್, ಮಾನ್ಯ ಸಂಸದರು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ. ಅಧ್ಯಕ್ಷತೆ ಶ್ರೀ ರಿಜ್ವಾನ್ ಅರ್ಷದ್, ಮಾನ್ಯ ಶಾಸಕರು, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ. ಶ್ರೀ ಗೌರವ್ ಗುಪ್ತಾ ಐಎಎಸ್, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಇಂಧನ ಇಲಾಖೆ, ಕರ್ನಾಟಕ ಸರ್ಕಾರ. ಸರ್ವರಿಗೂ ಆತ್ಮೀಯ ಸ್ವಾಗತ. ಶ್ರೀ ತಿತಿರಾ ಎನ್ ಅಪ್ಪಚ್ಚು, ಸರ್ಕಾರದ ಮುಖ್ಯ ವಿದ್ಯುತ್ ಪರಿವೀಕ್ಷಕರು, ಕರ್ನಾಟಕ ಸರ್ಕಾರ. ಶ್ರೀ ಗಿರೀಶ್ ಜಿ, ಅಧ್ಯಕ್ಷರು, Electrical Inspectorate Engineer Association of Karnataka ರಿ ಮತ್ತು ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು, Electrical Inspectorate Engineer Association of Karnataka ರಿ.
ನಾನು ಟಿ ಎನ್ ಅಪ್ಪಚ್ಚು ಅಂತ ಸರ್ಕಾರದ ಮುಖ್ಯ ವಿದ್ಯುತ್ ಪರಿವೀಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ವರ್ಷ ಈ ಕರ್ನಾ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಾವು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕ್, ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಸೆಂಟ್ರಲ್ ಗೌರ್ಮೆಂಟಿಂದ ನ್ಯಾಷನಲ್ ಸೇಫ್ಟಿ ಕೌನ್ಸಿಲ್ ಹಾಗೂ ಸಿ ಇ ಎ ರೆಗ್ಯುಲೇಷನ್ ಅವರು ಕರೆ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಜೂನ್ ಕೊನೆಯ ವಾರದಲ್ಲಿ ಈ ವಿದ್ಯುತ್ ಶಕ್ತಿಯ ಉಪಯೋಗಗಳು, how to use the electricity in a safe manner ಅಂತ ಹೇಳೋದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ. ಅದೇ ರೀತಿ ಈ ವರ್ಷ ಜೂನ್ ಇಪ್ಪತ್ತಾರನೇ ತಾರೀಕು ಇನಾಗ್ರೇಷನ್ ಫಂಕ್ಷನ್ನ ಇಟ್ಕೊಂಡಿದ್ದೀವಿ. ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರದ ಇಂಧನ ಸಚಿವರಾದ ಮಾನ್ಯ ಶ್ರೀ ಕೆ ಜೆ ಜಾರ್ಜ್ ಅವರು ಇದರ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಇಲಾಖೆಯ ಎಲ್ಲ ಅಭಿಯಂತರರುಗಳು, ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು, ವಿದ್ಯುತ್ ಗುತ್ತಿಗೆದಾರರು ಎಲ್ಲ ಸೇರಿ ಈ ಒಂದು ಪ್ರೋಗ್ರಾಮನ್ನು ಬಹಳ ಜೋರಾಗಿ ನಡೆಸಬೇಕು ಅಂತ ನಾವು ಆಶಯ ಮಾಡಿದ್ದೀವಿ. ಅದೇ ರೀತಿ ಪ್ರೋಗ್ರಾಮ್ ನಡೀತದೆ.
ಇಲ್ಲಿ ನಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ವರ್ಷದಿಂದ ವರ್ಷಕ್ಕೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸು ಜಾಸ್ತಿ ಆಗ್ತಾ ಇದೆ. ಇಡೀ ದೇಶದಲ್ಲಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಕರ್ನಾಟಕದಲ್ಲಿ ತಗೊಳ್ಬೇಕಾದ್ರೆ ಒಂದು ವರ್ಷದ ಹಿಂದಿಂದ ತಗೊಂಡ್ರೆ ಸುಮಾರು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾನ್ನೂರ ಎಪ್ಪತ್ತ್ಮೂರು fatal to human being accident ಆಗಿದೆ. ಅದೇ ರೀತಿ ಅಮರಣಾಂತಿಕ ಮನುಷ್ಯನಿಗೆ ವಿದ್ಯುತ್ ಅಪಘಾತಗಳ ಸಂಖ್ಯೆ ನೂರ ಅರವತ್ತೊಂಬತ್ತಾಗಿದೆ. ಪ್ರಾಣಿಗಳು ಸುಮಾರು ನಾನ್ನೂರ ಐವತ್ತೆರಡು ಪ್ರಾಣಿಗಳು ವಿದ್ಯುತ್ತಿಂದ ಪ್ರಾಣ ಕಳ್ಕೊಂಡಿದ್ದಾವೆ. ಹಾಗೆ ಹನ್ನೆರಡು ಆನೆಗಳು ಸಹ ವಿದ್ಯುತ್ತಿಂದ ಪ್ರಾಣ ಕಳ್ಕೊಂಡಿದ್ದಾವೆ. ಬೆಂಕಿ ಅಪಘಾತಗಳಿಗೆ ಸಂಖ್ಯೆ ಕಂಪೇರ್ ಮಾಡಿದ್ರೆ ಆ ಸಂಖ್ಯೆ ಏಳ್ನೂರ ಎಪ್ಪತ್ತೊಂಬತ್ತಿದೆ. ಅಫ್ಕೋರ್ಸ್ ಒಂದು ಐವತ್ತು ಪರ್ಸೆಂಟು ಬೆಂಕಿ ಅಪಘಾತ ನಮ್ಮ ರಾಜ್ಯದ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೀತದೆ. ಯಾಕೆಂದರೆ ಎಲ್ಲ ಸುತ್ತಮುತ್ತ ಕಬ್ಬು ಬೆಳೆಯ ಸುತ್ತಮುತ್ತ ಇರತಕ್ಕಂಥ ಇನ್ಸ್ಟಲೇಷನ್ಗಳಲ್ಲಿ ಜಾಸ್ತಿ ಆಗುತ್ತೆ. ಬಟ್ ರಿಮೈನಿಂಗ್ ಫಿಫ್ಟಿ ಪರ್ಸೆಂಟು ಬೆಂಕಿ ಅಪಘಾತಗಳು ಈ ಹೆಚ್ ಟಿ ಮತ್ತು ಎಲ್ ಟಿ ವಿದ್ಯುತ್ ಸ್ಥಾವರಗಳಿದೆಯಲ್ಲ, ಅದರಲ್ಲೇ ಜಾಸ್ತಿ ಆಗ್ತಾ ಇದೆ. ಹೆಚ್ ಟಿ ಇನ್ಸ್ಟಲೇಷನ್ ಕಂಪೇರ್ ಮಾಡಿದ್ರೆ ಎಲ್ ಟಿ ಇನ್ಸ್ಟಲೇಷನಲ್ಲಿ ಜಾಸ್ತಿ ವಿದ್ಯುತ್ ಅಪಘಾತಗಳು. ಯಾಕೆಂದರೆ ಹೆಚ್ ಟಿ ಇನ್ಸ್ಟಲೇಷನ್ನು ಎಲ್ಲ ಸೂಪರ್ವೈಸರ್ ಮಾಡೋದು ಎಲೆಕ್ಟ್ರಿಕಲ್ಸ್ ಇಂಜಿನಿಯರ್ಸ್ ಇರ್ತಾರೆ, ವಿದ್ಯುತ್ ಗುತ್ತಿಗೆದಾರ ಇರ್ತಾರೆ, ಅವರ ಅಂಡರಲ್ಲಿ ಸೂಪರ್ವೈಸರ್ ಇರ್ತಾರೆ, ವೈರ್ಮೆನ್ಗಳು ಇರ್ತಾರೆ. ಬಟ್ ಎಲ್ ಟಿ ಇನ್ಸ್ಟಲೇಷನ್ ನಿಮಗೆಲ್ಲ ತಿಳಿದಿರುವಂಗೆ ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದು ಈ ಡಿಪಾಸಿಟ್ ಆಗ್ತಾರೆ ಸಿಟಿ ಏರಿಯಾದಲ್ಲಿ. ಅವರಿಗೆ ವಿದ್ಯುತ್ ಉಪಯೋಗ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು, ಯಾವ ರೀತಿ ಪ್ರೊಟೆಕ್ಟಿವ್ ಸೇಫ್ಟಿ ಮೆಷರ್ಸ್ ಹಾಕ್ಕೊಳ್ಬೇಕು, ಆ ಥರ ಯೂಸ್ ಮಾಡಿದ್ರೆ ಮಾತ್ರ ವಿದ್ಯುತ್ ಶಕ್ತಿನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಬೋದು ಅಂತ ಮಾಹಿತಿ ಇರಲ್ಲ. ಅದರಿಂದ ಜಾಸ್ತಿ ವಿದ್ಯುತ್ ಅಪಘಾತಗಳು ಸಂಭವಿಸ್ತಾ ಇರ್ತದೆ. ಇದಕ್ಕೆಲ್ಲ ಜನಸಾಮಾನ್ಯರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ತಿಳಿ ಹೇಳೋಣ. ಆದಷ್ಟು ವಿದ್ಯುತ್ ಅಪಘಾತಗಳನ್ನ ರೆಡ್ಯೂಸ್ ಮಾಡಲಿಕ್ಕೆ ನಾವು ಏನೇನು ಕಾರ್ಯಕೃತ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ನಮ್ಮ ಇಲಾಖೆಯ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬನ್ನಿ, ನಾವು ನೀವು ಎಲ್ಲರೂ ಸೇರಿ ಈ ಒಂದು ಅಭಿಯಾನವನ್ನು ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.